Hi hello welcome back to our channel. Lakshmi Nivasa ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಜಯಂತ್ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಇಬ್ಬರು ಕೂಡ ಬೇಡ ಅಳಿಯಂದರೆ, ನಮ್ಮ ಮನೆಯಲ್ಲೇ ಇರಿ, ನಿಮ್ಮ ಮನಸ್ಸು ತಿಳಿಯಾಗೋವರೆಗೂ ನಮ್ಮ ಮನೆಯಲ್ಲೇ ಇರಿ ಅಂತ ಹೇಳ್ತಾರೆ. ಆಗ ಇಲ್ಲ ಮಾವ, ನಾನು ಮನೆ ಹತ್ರ ಸ್ವಲ್ಪ ಹೋಗಿ ಬರಬೇಕು ಅಂತ ಜಯಂತ್ ಹೇಳ್ತಾರೆ. ಆಗ ಲಕ್ಷ್ಮಿ ಜಾಹ್ನವಿ ಫೋಟೋ ಮುಂದೆ ಅಳ್ತಾ ಕೂತಿರ್ತಾಳೆ. ಅಲ್ಲಿಂದ ಎದ್ದು ಬಂದು, ನೀವು ಹಾಗೆ ಕಳಿಸೋದಕ್ಕೆ ನಮ್ಮ ಮನಸ್ಸು ಒಪ್ತಾ ಇಲ್ಲ, ದಯವಿಟ್ಟು ಸ್ವಲ್ಪ ಊಟನಾದರೂ ಮಾಡಿಕೊಂಡು ಹೋಗಿ ಅಂತ ಈ ಕಡೆ ಜಯಂತ್ಗೆ ಹೇಳ್ತಾರೆ. ಆಗ ಜಯಂತ್ ಸರಿ ಆಯಿತು ಅತ್ತೆ ಅಂತ ಹೇಳ್ತಾರೆ. ನಂತರ ಊಟವನ್ನು ಮಾಡಿ ಅಲ್ಲಿಂದ ಲಕ್ಷ್ಮಿ ಮತ್ತು ಶ್ರೀನಿವಾಸ್ಗೆ ಹೇಳಿ ಜಯಂತ್ ಅವರ ಮನೆಗೆ ಹೊರಡ್ತಾರೆ. ಈ ಕಡೆ ಜಾಹ್ನವಿ ಒಂದು ಕಾರನ್ನು ನೋಡ್ತಾಳೆ. ಆ ಕಾರಲ್ಲಿ ಹೇಗಾದರೂ ಮಾಡಿ ಇಲ್ಲಿಂದ ಪೊಲೀಸ್ನವರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಜಾಹ್ನವಿ ಓಡಿ ಹೋಗಿ ಆ ಕಾರಿನಲ್ಲಿ ಕೂತ್ಕೊಳ್ತಾಳೆ. ಈ ಕಡೆ ಆ ಕಾರು ಯಾರದು ಅಲ್ಲ, ಬೇರೆ ನರಸಿಂಹ ಅಂದರೆ ವಿಶ್ವನ ತಂದೆಯದ್ದು. ಅವರಿಗೆ ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂತ ಬಂದಿರ್ತಾರೆ. ನಂತರ ಅದೇ ಕಾರಿನಲ್ಲಿ ಜಾಹ್ನವಿ ಕದ್ದು ಕೂರ್ತಾಳೆ. ಕದ್ದು ಕೂತಿದ್ದನ್ನು ನರಸಿಂಹ ನೋಡೋದೇ ಇಲ್ಲ. ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಳ್ಬೇಕು, ಪೊಲೀಸ್ನವರಿಗೆ ಏನಾದರೂ ಗೊತ್ತಾದರೆ ಮತ್ತೆ ನನ್ನನ್ನು ಅವರ ಹತ್ರ ಕಳಿಸ್ಬಿಡ್ತಾರೆ, ನನಗೆ ಅವ್ರ ಜೊತೆ ಸಂಸಾರ ಮಾಡೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಜಾಹ್ನವಿ ಮನಸ್ಸಿನಲ್ಲೇ ಅಂದ್ಕೊಂಡು ಇಲ್ಲಿಂದ ತಪ್ಪಿಸ್ಕೊಳ್ಳೋಣ ಅಂತ ಕಾರಲ್ಲಿ ಕೂತ್ಕೊಳ್ತಾಳೆ. ಈ ಕಡೆ ವಿಶ್ವನ ಮದುವೆ ಆಗುವಂತಹ ಹುಡುಗಿ ತನು ಫೋನ್ ಮಾಡ್ತಾಳೆ. ಮಾವ ಏನು ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ? ಮನೆ ಮುಂದೆ ಕಾಗೆ ಕೂಗ್ತಾ ಇತ್ತು, ಯಾರಾದರೂ ಗೆಸ್ಟ್ ಬರ್ತಾರಾ ಅಂತ ನಿಮ್ಮನ್ನು ಕೇಳೋದಕ್ಕೆ ಫೋನ್ ಮಾಡಿದೆ ಅಂತ ತನು ಹೇಳ್ತಾಳೆ. ಆಗ ನರಸಿಂಹ ಇಲ್ಲ ಅಮ್ಮ, ನಾನೊಬ್ಬಳೇ ಬರ್ತಾ ಇರೋದು ಅಂತ ಹೇಳ್ತಾರೆ. ಹೌದಾ ಮಾವ, ಸರಿ ಮಾವ ಆಯಿತು, ಯಾರಾದರೂ ಬರ್ತಾರೆ ಅಂದರೆ ಕಾಗೆ ಕೂಗುತ್ತೆ, ಅದಕ್ಕೆ ನಾನು ಆ ಥರ ಹೇಳಿದೆ ಮಾವ. ಮಾವ ವಿಶ್ವ ಅಂತೂ ಏನೂ ನನಗೆ ತಿಂಡಿ ತರಲ್ಲ, ನೀವಾದರೂ ತೊಗೊಂಡು ಬನ್ನಿ ಅಂತ ಈ ಕಡೆ ತನು ಹೇಳ್ತಾಳೆ. ಆಗ ನರಸಿಂಹ ಸರಿ ನಮ್ಮ ಆಯಿತು, ನನ್ನ ಸೊಸೆಗೆ ನಾನು ತಿಂಡಿ ತರ್ತೀನಿ ಅಂತ ಹೇಳಿ ತಿಂಡಿ ತರೋದಕ್ಕೆ ಅಂತ ಹೇಳಿಬಿಟ್ಟು ಕಾರನ್ನು ನಿಲ್ಲಿಸ್ತಾರೆ. ನಂತರ ಜಾಹ್ನವಿ ಸದ್ಯ ಇಲ್ಲಿ ತನಕ ಬಂದೆ ಅಲ್ವಾ, ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ಕಾರ್ ಡಿಕ್ಕಿ ಓಪನ್ ಮಾಡಿ ಕೆಳಗಡೆ ಇಳಿದು ನಡ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ತನುಗೆ ತಿಂಡಿ ತರಬೇಕು ಅಂತ ಹೇಳಿ ನರಸಿಂಹ ಫೋನ್ನಲ್ಲಿ ಮಾತಾಡಿಕೊಂಡು ರೋಡ್ನಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಜಾಹ್ನವಿ ಕಾರಿನಿಂದ ಇಳಿದ್ಬಿಟ್ಟು ನಡ್ಕೊಂಡು ಅತ್ತ ಹೋಗ್ತಾಳೆ. ಅಯ್ಯೋ ದೇವ್ರೆ, ನಾನು ಈಗ ಎಲ್ಲಿದ್ದೀನಿ, ನಾನು ಇಲ್ಲಿಂದ ಹೇಗೆ ಹೋಗಲಿ, ನಾನು ಹೇಗೆ ಜೀವನವನ್ನು ಮಾಡಲಿ ಅಂತ ಜಾಹ್ನವಿ ಯೋಚನೆಯನ್ನು ಮಾಡ್ತಾ ಇರ್ತಾಳೆ. ಅಂಗಡಿ ಇಲ್ಲೇ ಇದೆಯಲ್ಲ, ನಾನು ತಿಂಡಿ ತಗೊಂಡ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ನರಸಿಂಹ ಕೂಡ ಹೋಗ್ತಾ ಇರ್ತಾನೆ. ನರಸಿಂಹ ಫೋನ್ನಲ್ಲಿ ಮಾತಾಡಿಕೊಂಡು ಅಂಗಡಿಯಲ್ಲಿ ತಿಂಡಿ ತರೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆದರೆ ನರಸಿಂಹನ ಹಿಂದೆ ಒಂದು ಲಾರಿ ಫಾಸ್ಟಾಗಿ ಬರ್ತಾ ಇರುತ್ತೆ. ಆ ಲಾರಿ ಫಾಸ್ಟಾಗಿ ಬರ್ತಾ ಇರೋದನ್ನು ನರಸಿಂಹ ಗಮನಿಸಿರೋದಿಲ್ಲ. ಜಾಹ್ನವಿ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು. ಆಗ ಜಾಹ್ನವಿ ಆ ಲಾರಿ ನರಸಿಂಹನ ಕಡೆನೇ ಫಾಸ್ಟಾಗಿ ಬರ್ತಾ ಇರುತ್ತೆ. ನರಸಿಂಹ ಅದನ್ನು ನೋಡ್ದೇನೆ ಅಂಗಡಿಗೆ ತಿಂಡಿ ತರೋದಕ್ಕೆ ಅಂತ ಹೇಳಿ ಫೋನ್ನಲ್ಲಿ ಮಾತಾಡಿಕೊಂಡು ಹೋಗ್ತಾ ಇರ್ತಾನೆ.
ಇತ್ತ ನರಸಿಂಹನ ಹಿಂದೆ ಲಾರಿ ಬರೋದನ್ನು ನೋಡಿ ಜಾಹ್ನವಿ ಜೋರಾಗಿ ಕಿರುಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಂಕಲ್ ಅಂಕಲ್ ಲಾರಿ ಬರ್ತಾ ಇದೆ ಅಂಕಲ್ ಅಂತ ಕೇಳಿದ್ರು ಕೂಡ ಅವನಿಗೆ ಕೇಳಿಸೋದಿಲ್ಲ. ಇತ್ತ ಜಾಹ್ನವಿ ಓಡಿ ಬಂದು ನರಸಿಂಹನ ಆ ಕಡೆ ತಳ್ಳಿಬಿಡ್ತಾಳೆ. ಇಬ್ಬರು ಕೂಡ ಆ ಕಡೆ ಬಿದ್ದುಬಿಡ್ತಾರೆ. ನಂತರ ಲಾರಿ ಹೋಗೇ ಬಿಡುತ್ತೆ. ಅದನ್ನು ನೋಡಿ ನರಸಿಂಹನಿಗೆ ಶಾಕ್ ಆಗಿಬಿಡುತ್ತೆ. ಇದೇನಿದು, ಲಾರಿ ನನ್ನ ಮೇಲೆ ಹತ್ಬಿಡ್ತಿತ್ತಲ್ಲ, ಸದ್ಯ ಈ ಹುಡುಗಿ ನನ್ನ ಜೀವವನ್ನು ಉಳಿಸಿದಾಳೆ ಅಂತ ಅಂದ್ಕೊಳ್ತಾನೆ ನರಸಿಂಹ. ಇತ್ತ ನರಸಿಂಹನಿಗೆ ಜಾಹ್ನವಿ, ಅಲ್ಲ ಅಂಕಲ್ ನಾನು ಅಷ್ಟು ಕೂಗ್ತಾ ಇದ್ದೀನಿ, ನೀವು ಆ ಕಡೆ ಹೋಗ್ತಾನೆ ಇಲ್ವಲ್ಲ ಅಂಕಲ್, ಅದಕ್ಕೆ ನಾನೇ ಬಂದು ತಳ್ಳಿದೆ, ನಿಮಗೆ ಪೆಟ್ಟಾಯ್ತಾ ಅಂಕಲ್ ಅಂತ ಜಾಹ್ನವಿ ಕೇಳ್ತಾಳೆ. ಆಗ ನರಸಿಂಹ, ಇಲ್ಲಮ್ಮ ನನಗೇನು ಪೆಟ್ಟಾಗಲಿಲ್ಲ, ನೀನು ನನ್ನ ಜೀವವನ್ನು ಉಳಿಸ್ಬಿಟ್ಟೆ, ನಿನಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲದು ಅಂತ ಈ ಕಡೆ ನರಸಿಂಹ ಜಾಹ್ನವಿಗೆ ಹೇಳ್ತಾರೆ. ನಂತರ ನರಸಿಂಹ, ಯಾರಮ್ಮ ನೀನು, ನಿನ್ನನ್ನು ಆ ನದಿ ಹತ್ರ ನೋಡಿದ್ನಲ್ಲ, ಏನಾದರೂ ಸಮಸ್ಯೆನಾ, ಯಾಕೆ ಈ ವಯಸ್ಸಿಗೆ ಸಾಯೋದಕ್ಕೆ ಬಂದಿದೆಯಲ್ಲ, ಅಥವಾ ಎಲ್ಲಾದರೂ ಕಾಲು ಜಾರಿ ಬಿದ್ದೋದಾ ಅಂತ ಕೇಳಿದಾಗ ಜಾಹ್ನವಿ ಏನನ್ನೂ ಮಾತಾಡೋದಿಲ್ಲ. ಜಾಹ್ನವಿ ಸುಮ್ಮನೆ ಇರ್ತಾಳೆ. ಈ ಕಡೆ ನರಸಿಂಹ, ಏನಮ್ಮ ನಿನಗೆ ಅಪ್ಪ ಅಮ್ಮ ಯಾರಾದರೂ ಇದ್ದಾರಾ ಅಂದಾಗ, ಇಲ್ಲ ನನಗೆ ಯಾರೂ ಇಲ್ಲ, ನಾನೊಬ್ಬಳು ಅನಾಥೆ ಅಂತ ನರಸಿಂಹನಿಗೆ ಜಾನ್ವಿ ಹೇಳ್ತಾಳೆ. ಜಾನ್ವಿಯ ಮಾತನ್ನು ಕೇಳಿ ಈ ಕಡೆ ನರಸಿಂಹನಿಗೆ ತುಂಬ ಬೇಜಾರಾಗಿ, ಸರಿ ಅಮ್ಮ ಆಯಿತು, ನೀನು ನನ್ನ ಜೀವವನ್ನು ಉಳಿಸಿದ್ಯಾ, ನೀನು ನಮ್ಮನೆಗೆ ಬಾ ಅಂತ ಹೇಳಿ ನರಸಿಂಹನ ಜೊತೆ ಜಾನ್ವಿಯನ್ನು ಕರೆದುಕೊಂಡೋಗಿ ಅವರ ಫಾರ್ಮ್ ಹೌಸಲ್ಲಿ ಬಿಡ್ತಾನೆ. ನಂತರ ಈ ಕಡೆ ನರಸಿಂಹ ಮನೆಗೆ ಬಂದು ಅವರ ಹೆಂಡ್ತಿಗೆ, ರೀ ಈಗ ಬಂದ್ರ ಅಂತ ಅಂತಾಳೆ. ಹೌದು, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಅಂದಾಗ ಲಲಿತಾ ಅಂತ ಅಂದಾಗ ಏನು ಹೇಳಿ ಅಂದಾಗ, ಲಲಿತಾ ನೀನು ಮಾಡಿಸಿದ್ದ ಪೂಜೆಯಿಂದ ಏನು ನನ್ನ ಜೀವ ಉಳಿತು, ಇವತ್ತು ನನ್ನ ಜೀವವನ್ನು ಒಂದು ಹುಡುಗಿ ಉಳಿಸ್ಬಿಟ್ಲು ಅಂತ ನಡೆದ ವಿಷಯವನ್ನೆಲ್ಲ ಹೇಳ್ತಾನೆ. ಆಗ ಹೌದಾ, ಆ ಹುಡುಗಿಯನ್ನು ನಾನು ನೋಡಬೇಕು, ಅವಳಿಗೆ ಕೃತಜ್ಞತೆನಾದರೂ ಸಲ್ಲಿಸಬೇಕು ಅಂತ ಹೇಳ್ತಾಳೆ. ಎಲ್ಲಿ ಕರ್ಕೊಂಡು ಬಂದ್ರ ಅಂದಾಗ, ನನಗೆ ಗೊತ್ತು ಲಲಿತಾ ನಿನ್ನ ಮನಸ್ಸೇನು ಅಂತ, ಅದಕ್ಕೋಸ್ಕರ ಆ ಹುಡುಗಿನ ನಮ್ಮ ಫಾರ್ಮ್ ಹೌಸಲ್ಲಿ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ನೀನು ಒಂದು ಸರಿ ಹೋಗಿ ಮಾತಾಡಿಸ್ಕೊಂಡು ಬಾ, ಈ ವಯಸ್ಸಿಗೆ ತುಂಬ ದುಃಖವನ್ನು ಕಂಡಿದ್ದಾಳೆ ಅಂತ ಅನಿಸುತ್ತೆ, ನೀನು ಮಾತಾಡ್ಸಿದ್ರೆ ಮನಸ್ಸು ಹಗುರ ಆಗ್ಬೋದು ಅಂತ ಈ ಕಡೆ ಲಲಿತನಿಗೆ ನರಸಿಂಹ ಹೇಳ್ತಾರೆ. ಆಗ ಸರಿ ಆಯಿತು ರೀ, ನಾನು ಮಾತಾಡಿಸ್ಕೊಂಡು ಬರ್ತೀನಿ, ನೀವು ಕೈಕಾಲು ಮುಖ ತೊಳ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಶ್ರೀನಿವಾಸ್ ಹತ್ರ ಬಂದುಬಿಟ್ಟು ಚಲುವಿ ವೆಂಕಿ ಕಳೆದೋಗಿರೋ ವಿಷಯವನ್ನು ತಿಳಿಸೇ ಬಿಡ್ತಾಳೆ. ನಂತರ ಅಲ್ಲಿಗೆ ಶ್ರೀನಿವಾಸ್, ಓ ಏನಾಗೋಯ್ತು, ನನ್ನ ವೆಂಕಿ ಬರಲಿಲ್ಲ, ನಾನು ಬದುಕುಳಿಯಲ್ಲ ಅಂತ ದುಃಖ ಪಟ್ಕೊಂಡು ಜವರೇಗೌಡರ ಮನೆಗೆ ಬರ್ತಾರೆ. ಜವರೇಗೌಡ ಮನೆಗೆ ಬಂದುಬಿಟ್ಟು ನಡೆದ ಎಲ್ಲ ವಿಷಯವನ್ನು ಹೇಳ್ತಾರೆ. ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದಿದ್ವಿ, ಆದರೆ ಪೊಲೀಸ್ನವರು ಆ ಕಂಪ್ಲೇಂಟ್ನ ತಗೊಂಡಿಲ್ಲ ಅಂತ ಮರಿಗೌಡರಿಗೆ ಹೇಳ್ತಾರೆ. ಆಗ ಮರಿಗೌಡ ಸ್ಟೇಷನಿಗೆ ಫೋನ್ ಮಾಡಿ, ಏನ್ರಿ ನೀವು ನಮ್ಮ ಕಡೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ, ಆದರೆ ನೀವು ಆ ಕಂಪ್ಲೇಂಟ್ನ ತೊಗೊಂಡೇ ಇಲ್ವಲ್ಲ, ಏನಾಗಿದೆ ನಿಮಗೆ ಅಂತ ಇತ್ತ ಮರಿಗೌಡ ಪೊಲೀಸ್ನವರಿಗೆ ಹೇಳ್ತಾರೆ. ಆಗ ಪೊಲೀಸ್ನವರಿಗೆ ಶಾಕ್ ಆಗುತ್ತೆ. ಆಗ ಪೊಲೀಸ್ನವರು, ಇಲ್ಲ ಸರ್, ನಾವು ಆ ಥರ ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲ, ನೀವು ಈಗ ಆ ಕಂಪ್ಲೇಂಟ್ನ ತಗೋಬೇಕು ಅಂತ ಹೇಳ್ತಾರೆ. ಆದರೆ ಮರಿಗೌಡರಿಗೆ ವೆಂಕಿನೇ ಆ ಪೊಲೀಸ್ ಸ್ಟೇಷನಲ್ಲಿ ಇರೋದು ಅಂತ ಗೊತ್ತೇ ಇರೋದಿಲ್ಲ. ಇತ್ತ ಶಾರದಮ್ಮನ ತನ್ನ ಮನಸ್ಸಿನ ಹಗುರವನ್ನು ಕಳ್ಕೊಳ್ಬೇಕು, ತನ್ನ ಮನಸ್ಸಿನ ನೋವನ್ನು ಕಳ್ಕೋಬೇಕು ಅಂತ ಹೇಳಿ ಶಾರದಮ್ಮನವ್ರನ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಆದರೆ ಶಾರದಮ್ಮ ಜಾಹ್ನವಿ ಫೋಟೋಕ್ಕೆ ಹಾರವನ್ನು ಹಾಕ್ತಾ ಇರ್ತಾರೆ. ಅದನ್ನು ನೋಡಿ ಜಯಂತ್, ನಿಲ್ಲಿಸಿ, ನನ್ನ ಜಾಹ್ನವಿ ಫೋಟೋಕ್ಕೆ ಹಾರ ಹಾಕಬೇಡಿ, ನನ್ನ ಜಾಹ್ನವಿ ಎಲ್ಲೂ ಹೋಗಿಲ್ಲ ನನ್ನನ್ನು ಬಿಟ್ಟು, ನನ್ನ ಜಾಹ್ನವಿ ಇಲ್ಲೇ ಇದ್ದಾರೆ, ದಯವಿಟ್ಟು ನೀವು ಆ ಫೋಟೋಕ್ಕೆ ಹಾರವನ್ನು ಹಾಕಬೇಡಿ ಅಂತ ಜಯಂತ್ ಹಾರವನ್ನು ಕಿತ್ಕೊಂಡು ಜಾಹ್ನವಿಯವ್ರನ್ನ ನೆನೆಸ್ಕೊಂಡು ಅಲ್ಲೇನೆ ಹಾರವನ್ನು ಇಟ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಪ್ಪ, ಸತ್ತೋಗಿರೋರನ್ನ ನೆನೆಸ್ಕೊಂಡು ಎಷ್ಟು ಅಂತ ಕೊರಗ್ತೀಯ, ಅವರಿಗೆ ಈ ಥರ ಹಾರ ಹಾಕಲೇಬೇಕು ಅಂದಾಗ ದಯವಿಟ್ಟು ಬೇಡ, ನನ್ನ ಜಾನ್ವಿ ಅವರು ನನಗೆ ನನ್ನ ಪ್ರಾಣ, ಅವರು ಸತ್ತಿಲ್ಲ, ಅವರು ಬದುಕೇ ಇದ್ದಾರೆ, ನನ್ನ ಪಾಲಿಗೆ ಅವರು ಯಾವತ್ತೂ ಇದ್ದೇ ಇರ್ತಾರೆ ಶಾರದಮ್ಮ, ದಯವಿಟ್ಟು ನೀವು ಈ ಹಾರವನ್ನು ಹಾಕಬೇಡಿ ಅಂತ ಹೇಳಿ ಶಾರದಮ್ಮನವರಿಗೆ ಕೈ ಮುಗಿತಾರೆ. ಆಗ ಶಾರದಮ್ಮ, ಅಯ್ಯೋ ನಿನಗೆ ಬೇಜಾರಾಗುತ್ತೆ ಅಂದರೆ ಖಂಡಿತವಾಗ್ಲೂ ನಾನು ಹಾಕೋದಿಲ್ಲಪ್ಪ ಅಂತ ಹೇಳಿ ಇತ್ತ ಶಾರದಮ್ಮ ಶಾಕ್ ಆಗಿ ಇದೇನಿದು ವಿಚಿತ್ರವಾಗಿ ಆಡ್ತಿದ್ದಾರಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಇತ್ತ ಜಾಹ್ನವಿಯ ನೆನಪು ಜಯಂತ್ಗೆ ತುಂಬಾ ಕಾಡ್ತಾ ಇರುತ್ತೆ. ಈ ಕಡೆ ವೆಂಕಿನೇ ಸ್ಟೇಷನ್ನಲ್ಲಿ ಇರೋದು ಅಂತ ಮರಿಗೌಡ, ಜವರೇಗೌಡ ಹಾಗೆ ಸಿದ್ದೇಗೌಡನಿಗೆ ಗೊತ್ತೇ ಇರೋದಿಲ್ಲ. ಎಲ್ಲರೂ ಕೂಡ ಆ ಸ್ಟೇಷನ್ ಪೊಲೀಸ್ನವರಿಗೆ ಫೋನ್ ಮಾಡಿಬಿಟ್ಟು ನೀವು ಯಾಕೆ ಕಂಪ್ಲೇಂಟ್ನ ತೊಗೊಂಡಿಲ್ಲ, ಆ ಕಂಪ್ಲೇಂಟ್ನ ತೊಗೊಂಡು ಆ ವ್ಯಕ್ತಿಯನ್ನು ಹುಡುಕೊಡಿ, ಅವರು ಬೇರೆ ಯಾರೂ ಅಲ್ಲ, ನಮ್ಮ ಬೀಗರ ಮೊದಲನೇ ಮಗ ಅಂತ ಮರಿಗೌಡ ಬೆದರಿಕೆಯನ್ನು ಹಾಕ್ತಾರೆ. ನಂತರ ಆಯಿತು, ಆ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಕಂಪ್ಲೇಂಟ್ನ ತಗೋತೀವಿ, ನೀವು ಕಳಿಸಿ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸ್ಟೇಷನ್ನಲ್ಲಿ ಇರೋದು ವೆಂಕಿ ಅಂತ ಗೊತ್ತಾದರೆ ಸಿದ್ದು ಭಾವನ ಏನು ಮಾಡ್ತಾರೆ, ಹಾಗೇನೆ ಜಾಹ್ನವಿಯ ನೆನಪು ಜಯಂತ್ಗೆ ಕಾಡ್ತಾ ಇದೆ. ವಿಶ್ವ ಮತ್ತು ಜಾಹ್ನವಿಯ ಭೇಟಿ ಆಗುತ್ತಾ, ಜಾಹ್ನವಿ ವಿಶ್ವನಿಗೆಲ್ಲ ಹೇಳ್ಕೊಳ್ತಾಳ ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ friends. Thank you for watching.